ಬಂಧುಗಳೇ ನಮಸ್ಕಾರ. ಮನೆ ವಾಸ್ತು ಮತ್ತು ವಿನ್ಯಾಸಗಳು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದ ನನ್ನ ಅನುಭವದ ವಿಷಯವನ್ನು ವಾಸ್ತು ವಿಚಾರವಾಗಿ ಹೇಳಲಿಕ್ಕಿದ್ದೇನೆ. ನಮ್ಮ ಮನಸ್ಸಿನ ಒಳಗೆ ಆಗುವ ಅನೇಕ ಅನುಭವಗಳನ್ನು ಮತ್ತು ನಾವು ಇತರರ ಬಳಿ ಹೇಳಿಕೊಳ್ಳಲು ಆಗದೇ ಇರುವ ವಿಚಾರಗಳು ನಮ್ಮ ಮನಸ್ಸಿನ ಒಳಗೆಯೇ ಸ್ಥಿರವಾಗಿರುತ್ತದೆ. ಯಾವತ್ತಾದರೂ ಒಂದು ದಿನ ಇದು ನಮಗೆ ರಾತ್ರಿ ನಿದ್ದೆಯ ಸಂದರ್ಭದಲ್ಲಿ ಕನಸಿನಲ್ಲಿ ಯಾವುದಾದರೂ ಒಂದು ರೂಪದಲ್ಲಿ ಗೋಚಾರಕ್ಕೆ ಬರುತ್ತದೆ. ಇದು ಹಲವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅನುಭವವೂ ಆಗಿರಬಹುದು. ನೀವು ಪಶ್ಚಿಮ ದಿಕ್ಕಿಗೆ ತಲೆ ಹಾಕಿ ಮಲಗಿದರೆ ನಿಮಗೆ ಇಂತಹ ಸನ್ನಿವೇಶಗಳು ಕನಸಿನ ರೂಪದಲ್ಲಿ ಭಯಾನಕ ರೂಪದಲ್ಲಿ ಆಗಾಗ ಗೋಚರಕ್ಕೆ ಬರುತ್ತದೆ. ಇಂತಹ ಮಾನಸಿಕವಾಗಿ ಕನಸಿನ ರೂಪದಲ್ಲಿ ಬರುವ ಎಲ್ಲ ವಿಚಾರಗಳಿಗೆ ಮನೆ ವಾಸ್ತು ವಿನ್ಯಾಸದಲ್ಲಿ ನಿಮಗೆ ಅದ್ಭುತವಾದ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಇಂತಹ ಯಾವುದೇ ಸನ್ನಿವೇಶಗಳು ನಿಮ್ಮ ಅನುಭವಕ್ಕೆ ಬಂದಿದ್ದರೆ ಅಥವಾ ನಿಮ್ಮ ಯಾವುದೇ ಮನಸ್ಸಿನ ಒಳಗೆ ಸ್ಥಿರವಾದ ನೋವುಗಳು, ಕೆಲವೊಂದು ಪ್ರೇಮ ವೈಫಲ್ಯಗಳು ಅಥವಾ ನಿಮಗೆ ಇಷ್ಟವಾದ ವ್ಯಕ್ತಿಗಳು, ಇವರಿಂದ ನೀವು ಅಪೇಕ್ಷಿಸಿದ ಆ ಸಮಯದ ಕೆಲವೊಂದು ಮಾನಸಿಕ ಯೋಚನೆಗಳು ನಿಮಗೆ ಹಾವುಗಳ ರೂಪದಲ್ಲಿ ಅಥವಾ ಹಾವು ಅಟ್ಟಿಸಿಕೊಂಡು ಬರುವ ಸನ್ನಿವೇಶಗಳು ನಿಮಗೆ ರಾತ್ರಿ ಮಲಗಿದಾಗ ನಿದ್ದೆಯಲ್ಲಿ ಕನಸಿನ ರೂಪದಲ್ಲಿ ಗೋಚರವಾಗುತ್ತದೆ. ನಿಮಗೆ ರಾತ್ರಿ ಕನಸಿನಲ್ಲಿ ಗೋಚರವಾದ ಇಂಥ ವಿಚಾರಗಳಿಗೆ ಮನೆ ವಾಸ್ತು ವಿನ್ಯಾಸದಲ್ಲಿ ನಿಮಗೆ ಶಾಶ್ವತವಾದ ಪರಿಹಾರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಬಹುದಾಗಿದೆ. ಬಂಧುಗಳೇ, ಇಂತಹ ಸಮಸ್ಯೆಗಳು ಮುಂದೆ ಜೀವನದಲ್ಲಿ ಹೀಗೇ ಮುಂದುವರಿದು ನಮ್ಮನ್ನು ಮಾನಸಿಕವಾಗಿ ಕುಗ್ಗುವಂತೆಯೂ ಮಾಡಬಹುದು ಅಥವಾ ಜೀವನದಲ್ಲಿ ಜಿಗುಪ್ಸೆಯನ್ನು ಹುಟ್ಟಿಸಬಹುದು. ಇವುಗಳು ನಮ್ಮ ಮನಸ್ಸಿನ ಒಳಗೆ ಉಂಟಾಗುತ್ತಿರುವ ಭಾವನೆಗಳಿಗೆ, ಆಸೆ ಆಕಾಂಕ್ಷೆಗಳಿಗೆ ಸರಿಯಾದ ಸಮಯ ಸಂದರ್ಭಗಳು ಸಿಗದೇ ಇದ್ದಾಗ ನಮ್ಮನ್ನೇ ಸದಾ ಕೊರಗುವಂತೆ ಮಾಡುತ್ತದೆ. ಇದಕ್ಕೆ ಸೂಕ್ತ ಪರಿಹಾರವನ್ನು ಮನೆವಾಸ್ತು ಮೂಲಕ ಶಾಶ್ವತವಾಗಿ ಕಂಡುಕೊಳ್ಳಬಹುದಾಗಿದೆ.
ನಿಮಗೆ ಹೆಚ್ಚಿನ ಇಂತಹ ಸಮಸ್ಯೆಗಳಿದ್ದಲ್ಲಿ ಅಥವಾ ತಜ್ಞರ ಮಾರ್ಗದರ್ಶನ ಬೇಕಾದಲ್ಲಿ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಸೂಕ್ತವಾದ ಮಾರ್ಗದರ್ಶನವನ್ನು ಪಡೆದುಕೊಳ್ಳಬಹುದಾಗಿದೆ. ನಿಮಗೆ ಅನುಕೂಲವಾಗಲೆಂದು ನಮ್ಮ ಅನುಭವದ ಮಾರ್ಗದರ್ಶನವನ್ನು ನಿಮ್ಮೆದುರು ನೀಡುತ್ತಿದ್ದೇವೆ. ಅತಿ ಬುದ್ಧಿವಂತರಿಗೆ, ಎಲ್ಲ ತಿಳಿದವರಿಗೆ ನಮ್ಮಿಂದ ಯಾವುದೇ ಪ್ರಯೋಜನವಿಲ್ಲ. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲಿಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಇತರರಿಗೂ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.